ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಹೊಸ ಮನೆಯಲ್ಲಿ ಹೊಸ vlog ಮಾಡಬೇಕು ಅಂತ ಅಂದ್ಕೊಂಡೆ. ಆ ಮನೆ ಶಿಫ್ಟಿಂಗ್ ಆಗೋಕ್ಕೂ ಮುಂಚೆಗೇ ಒಂದು ಫಂಕ್ಷನ್ ಬಂತು, ಅದು ನಮ್ಮ ಅಕ್ಕನ ಸೀಮಂತ. ಇವತ್ತು ನೀವು ನೋಡ್ತಾ ಇರೋದು ನಮ್ಮ ಅಕ್ಕನ ಒಂದು ಸಿಂಪಲ್ ಸೀಮಂತ. ಸೊ ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಹೇಳ್ದಾಗೆ ಹೋಗೋದೇ ಬೇಡ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೆ. ಆಮೇಲೆ ಸ್ಕೂಲಿಂದ ಒಂದು ಮೆಸೇಜ್ ಬಂತು, ನಾಳೆ ಓಣಮ್ ಇದೆ, ಎಲ್ಲರಿಗೂ ರಜಾ ಇದೆ ಅಂತ ಹೇಳಿ. ಸರಿ, ಹೆಂಗೋ ರಜಾ ಇದೆಯಲ್ಲ ಬಿಡು ಅಂತ ಹೇಳಿಬಿಟ್ಟು ನಾನು ಹೋಗೋದಕ್ಕೆ ಇದು ಮಾಡಿದೆ. ಏನು ಗೊತ್ತಾ, ಲೈಫಲ್ಲಿ ಕೆಲವೊಂದು ಮೂಮೆಂಟ್ಸ್ ಇರುತ್ತೆ, ಅದು ಒಂಥರ ನಮಗೆ ಅಳೋ ಮೂಮೆಂಟ್ಸ್ ಎಲ್ಲ ಇರುತ್ತಲ್ಲ, ಆ ಟೈಮ್ಗಿಂತ ತುಂಬ ಎಂಜಾಯ್ ಮಾಡೋ ಮೂಮೆಂಟಲ್ಲಿ ನಾವು ಅವ್ರ ಜೊತೇಲಿ ಇರಬೇಕು. ಅಂದರೆ ಕೆಲವೊಂದು ಅಂದರೆ ಹಿಂಗೆ ಹೇಳ್ಬೇಕಂತ ಅಂದರೆ, ಈಗ ತಾಯಿ ಆಗೋದು, ಮಗು ಆಗೋದು, ಮದುವೆ ಆಗೋದು, ಆಮೇಲೆ ಹೆಣ್ಮಕ್ಳು ದೊಡ್ಡವರಾದಾಗ ಫಂಕ್ಷನ್ ಮಾಡೋದು, ಇದೆಲ್ಲ ಲೈಫಲ್ಲಿ ಒಂದೊಂದು ಸತಿ ಬರುತ್ತೆ. ಇನ್ನು ಮಿಕ್ಕಿದ್ದು ಏನಾದರೂ ಒಂದು ಆ್ಯನಿವರ್ಸರಿ ಇರ್ಬೋದು, ಬರ್ತಡೇ ಇರ್ಬೋದು, ಹಬ್ಬಗಳಿರ್ಬೋದು, ಅಥವಾ ಮನೇಲಿ ಏನೋ ಒಂದು ಸತ್ಯನಾರಾಯಣ ಪೂಜೆ ಮಾಡಿ ಅದು ಅಟ್ಲೀಸ್ಟ್ ಅದಕ್ಕೆಲ್ಲ ಮಿಸ್ ಆದ್ರೂ ಈ ಥರ ಒಂದು ಲೈಫಲ್ಲಿ ಕೆಲವೊಂದು ಮೂಮೆಂಟ್ಸನ್ನು ಮಿಸ್ ಮಾಡ್ಕೊಳ್ಳೋದು ತುಂಬ ಕಷ್ಟ. ಅಂದರೆ ಮತ್ತೆ ಮತ್ತೆ ಬರ್ದಲ್ಲೇ ಇರೋದು ಹೆಣ್ಮಕ್ಳು ಲೈಫಲ್ಲಿ. ಸೊ ಅಂಥ ಒಂದು ಮೂಮೆಂಟನ್ನು ನಾನು ಹೆಂಗೆ ಮಿಸ್ ಮಾಡೋದು, ಅದು ಒಂಥರ ಅವ್ರ ಮನಸ್ಸಲ್ಲಿ ಉಳಿದು ಬಿಡುತ್ತಲ್ಲ ಅಂತ ಹೇಳಿ, ಇಲ್ಲ ನಮ್ಮ ಮನೆಯವ್ರಿಗೆ ಹೇಳ್ದೆ ನಾನು ಹೋಗ್ಬೇಕಂತ. ನಮ್ಮ ಮನೆಯವರು ಹೆಂಗೆ ಅಂತ ನಾನು ಹೇಳೋಕ್ಕಾಗಲ್ಲ, ಅಷ್ಟು ಒಳ್ಳೆಯವರ ಅಂತ ನೀವು ಅನ್ಕೋಬೋದು. ಆ ಥರದ್ದೆಲ್ಲ ಯಾವತ್ತೂ ಅವರು ನನಗೆ ರೆಸ್ಟ್ರಿಕ್ಷನ್ಸೇ ಹಾಕಿಲ್ಲ. ಅದು ಇಂಥದ್ದೇ ನಮ್ಮನೆಯಲ್ಲಿ ದೊಡ್ಡ ವಿಚಾರ ಇದ್ರೂ ಇಲ್ಲ, ನಿನ್ಗಿಷ್ಟ ಆಯಿತು, ನೀನು ಒಳ್ಳೇದು, ನೀನು ಹೋಗ್ಬೇಕು ಅಂತ ನಿನ್ನ ಮನ್ಸಿಗೆ ಅಂದರೆ ನೀನು ಹೋಗ್ಬಿಟ್ ಬಾ, ಮಿಕ್ಕಿದ ನಾ ಏನಿದ್ರು ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಸರಿ ನಾನು ಹೊರಟೆ. ಈ ಪ್ರಗತಿಗೆ ಎಕ್ಸಾಮ್ ಇದ್ದಿದ್ದರಿಂದ ಸ್ವಲ್ಪ ನೋಟ್ಸ್ ಎಲ್ಲ ಪ್ರಿನ್ಸಿಪಲ್ ಚೆಕ್ ಮಾಡ್ತಾರೆ ಅಂದರು ನೆಕ್ಸ್ಟ್ ಡೇಗೆ. ಸರಿ ಕರ್ಕೊಂಡು ಹೋಗಿ ಇದು ಮಾಡೋದು ಬೇಡ ಅಂತ ಹೇಳಿ ಪ್ರಗತಿನ ಮನೇಲೇ ಬಿಟ್ಟು ನಾನು ನನ್ನ ಮಗ ಇಬ್ಬರು ಹೋಗ್ತಾ ಇದ್ದೀವಿ. ಪ್ರೀತಮ್ನು ಕರ್ಕೊಂಡು ಹೋಗೋದು ಬೇಡ, ನಾನು ಹೋಗಿ ಬೇಗ ಬಂದ್ಬಿಡ್ತೀನಿ ಸಂಜೆ ಒಳಗೆ ಅಂತ. ಇಲ್ಲ, ಅವನಿದ್ರೆ ನಾವಿಲ್ಲೇನೋ ಕೆಲಸ ಮಾಡೋಕ್ಕಾಗಲ್ಲ, ಅವ್ನ ಇರ್ಸ್ಕೊಳ್ಳೋದು ತುಂಬ ಕಷ್ಟ, ನೀನು ಕರ್ಕೊಂಡು ಹೋಗು ಅಂದರು. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಂದು ಐಟಮ್ನೆಲ್ಲ ಅರ್ಧ ಶಿಫ್ಟ್ ಮಾಡಿ, ಸೊ ರಾತ್ರಿ ನೀವು ನೋಡಿದ್ರಲ್ಲ ಅಷ್ಟೇ ಅಲ್ಲಿಗೆ ನಿಂತಿದ್ದು. ಪ್ರೀತು ಎಲ್ಲೋದ? ಎಲ್ಲೂ ಕಾಣ್ತಾ ಇಲ್ವಲ್ಲ? ಅರೇ, ಇದ್ರೊಳಗೆ ಕೂತಿರೋದ ಪ್ರೀತಮ್ಮ.
ನಾನು
ನಿಧಾನಕ್ಕೆ ಬರ್ಬೇಕು, ತಲೆಗೆ ಹೊಡಿತದದು.
ತುಕೋ.
ಹ್ಞೂ ಕೊಡು ಮಗು. Thank you ಬಂಗಾರು. ಅಲ್ಲೇ ಕೂತ್ಕೊಂಡಿರ್ತೀಯಾ?
ಬಾ, ಟೈಮ್ ಆಗೈತಿ, ಹೋಗೋಣ.
ಸ್ನಾನ ಮಾಡ್ಕೊ ಬಾ, ಅಮ್ಮ ಮನೆಗೆ ಹೋಗೋಣ. ನೋಡು ಮಮ್ಮಿ ರೆಡಿ. ವಾ, ಇಷ್ಟು ಚೆನ್ನಾಗಿ ಸೀರೆ ಉಟ್ಕೊಂಡು ರೆಡಿ ಆಗಿದ್ದೀನಿ. ಕಾಲಿಗೆ ಏಟ್ ಬಿತ್ತು.
ಹ್ಞೂ ಓಪನ್ ಮಾಡಿ ಬಾ, ಹಾಲು ಕುಡಿ ಬಾ. ಬಟ್ಟೆ ಎಲ್ಲ ಮಿಸ್ ಆಗಿಬಿಟ್ಟಿತ್ತು, ಏನೂ ಸಿಗ್ತಾ ಇಲ್ಲ, ಎಲ್ಲ ಇದಾಗಿತ್ತು. ಇದೊಂದು ಸೀರೆ ಮಾತ್ರ ನಾನು ಏಂತಕ್ಕೋ ತೆಗ್ದಿಟ್ಟಿದ್ದ, ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕಂತನೋ ಅಥವಾ ಇದನ್ನು ನಾನು ಹಾಲು ಉಗ್ಸೋ ದಿನ ಹಾಕೋಬೇಕು ಅಂತನೋ ಏನೋ ಪ್ಲ್ಯಾನ್ ಮಾಡಿ ಹೊರಗಡೆ ಇಟ್ಟಿದ್ದಕ್ಕೆ ಇದೊಂದು ಸೆಟ್ ಸೀರೆ ಹಾಗೆ ಇತ್ತು. ಇದಕ್ಕೆ ನಾನು ಸೆರಗು ಹೊಲ್ಸಿಲ್ಲ, ಏನೂ ಇಲ್ಲ, ಹಾಗೆ ಹಾಕೊಂಡು ಹೊರಟೆ. ಹೆಂಗಿತ್ತು ಅಂತಂದರೆ ರಾತ್ರಿ ಹನ್ನೊಂದು ಗಂಟೆ ತನಕ ನಾವು ಎಲ್ಲ ಹುಡುಕಿ ತೊಗೊಂಡು ಬಂದು ಬೆಳಗ್ಗೆ ಹೊರಟಂಗಾಯಿತು. ಇವತ್ತು ನಮ್ಮ ಅಕ್ಕನ ಬಸ್ ಸೀಮಂತ ಇದೆ, ಅದಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದೀನಿ. ನಾನು ಹಿಂಗೆ ಹೋಗಲ್ಲ, ಇದನ್ನೆಲ್ಲ ತೆಗೆದು ಪ್ಯಾಕ್ ಮಾಡ್ಕೊಂಡು ಹೋಗ್ತೀನಿ. ನಾನು ಹೋಗೋದು ಆಟೋದಲ್ಲಿ, ಭಯ ಸ್ವಲ್ಪ. ಹಾಗೆ ನಮ್ಗೆ ಇದೆಲ್ಲ ಇಷ್ಟ ಆಗಲ್ಲ, ಅಂದ್ರೆ ಇಷ್ಟ ಇದಿಲ್ಲ, ಇದು ಇಷ್ಟ ಇಲ್ಲ ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ. ಚಿನ್ನ ಯಾರಿಗಿಷ್ಟ ಇಲ್ಲ, ನನಗೂ ತುಂಬಾ ಇಷ್ಟ. ನಾನು ಹಾಕೊಂಡು ಹೋಗ್ಲಿಲ್ಲ ಅಂದ್ರೆ ನಮ್ಮಮ್ಮ ಗಲಾಟೆ ಮಾಡ್ತಾರೆ. ನಾನು ಸಾಲ ಮಾಡಿ ಬಡ್ಡಿ ಕಟ್ಟಿ ಎಷ್ಟು ವರ್ಷ ನೀನ್ ಸಾಲ ತೀರಿಸಿ ಮದ್ವೆಗೆ ಅಂತ ಮಾಡಿಸ್ಕೊಟ್ಟಿದ್ದು, ಹಾಕದೇ ಇಲ್ವಲ್ಲ ಯಾಕೆ, ಹಾಕದೇ ಇಲ್ವಲ್ಲ ಯಾಕೆ ಅಂತ. ಇದ್ರ ಜೊತೆಗೆ ಇನ್ನೊಂದಿದೆ, ಅದ್ ಹಾಕೊಂಡ್ಬಿಟ್ರೆ ಅಂತೂ ಹೆವಿ ಕಾಣಿಸ್ಬಿಡುತ್ತೆ, ಫುಲ್ ಗೋಲ್ಡ್ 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 ತರ. ಅದಕ್ಕೆ ನಾನು ಇದು ಮತ್ತೆ ಇದು ನಂದೊಂದು ಇದಿದೆಯಲ್ಲ ಪ್ರಗತಿಗೆ ಅಂತ ಕೊಡ್ಸಿದ್ದು, ಅದನ್ನ ಹಾಕೊಂಡಿದ್ದೀನಿ. ಇದನ್ನೆಲ್ಲ ಬಿಚ್ಬಿಟ್ಟು ಹೋಗ್ಬೇಕು. ಈಗ ರೆಡಿ ಅಂತೂ ಆಗಿದ್ದೀನಿ. ಇದ್ರ ಜೊತೆಗೆ ಬ್ಲೂ ಕಲರ್ ಹೂವು ತಂದಿದ್ದೀನಿ, ತೋರಿಸ್ತೀನಿ ಬನ್ನಿ. ಅದು ಹೆಂಗೆ ಕಾಣಿಸುತ್ತೋ ಈ ಸೀರೆಗೆ ಅಂತ. ಬ್ಲೌಸು ಹೊಲ್ಸ್ಕೊಂಡಿಲ್ಲ, ಏನಿಲ್ಲ, ರೆಡಿ ಆಗ್ಬಿಟ್ಟಿದ್ದೀನಿ. ಆದರೆ ಪಟ ಪಟ ಅಂತ ಹೋಗ್ಬಿಡೋದೆ. ಪ್ರೀತಮ್ ನೋಡಿ, ಪ್ರೀತು ನೀನು ರೆಡಿ ಆಗ್ಬಿಟ್ಟು ಹಿಂಗೆ ಮಲ್ಕೊಂಡಿದ್ಯಲ್ಲ ಚಿನ್ನ ಮನೆ. ಅಯ್ಯೋಯ್ಯೋ, ಪಿನ್ ಇಟ್ಕೊಂಡಿದ್ಯಾ, ಕೊಡು, ಬೇಡ ಅವೆಲ್ಲ, ಅದು ಕೊಡು. ಹ್ಞೂ ಹ್ಞೂ ಹೋಗೋಣ ಹೋಗೋಣ ಬಾ ಅಮ್ಮ, ಅಮ್ಮ ಕಾಯ್ತಾ ಇದ್ದಾನೆ, ಅಮ್ಮ ಕಾಯ್ತಾ ಇದ್ದೆ. ಮತ್ತೆ ಹೇರ್ ಸ್ಟೈಲ್ ಹೆಂಗಿದೆ ಅಂತ ಹೇಳಿ. ಇದು ಬಂದು ಹೇರ್ದು ರಿಬ್ಬನ್ ಇದು. ಈ ತರ ನಾವು ಹಿಂಗಾದ್ರೂ ಹಾಕೊಬೋದು. ಹೂವು ನಾನು ಜಾಸ್ತಿ ಮುಟ್ಕೊಳ್ಳೋಣ ಅನ್ಕೊಂಡಿದ್ದೀನಿ, ಅದಕ್ಕೆ ಹಿಂಗೆ ಹಾಕೊಂಡಿದ್ದೀನಿ. ಇಲ್ಲ ಅಂತ ಅಂದ್ರೆ ಸುಮ್ಮನೆ ಬಂದ್ ಥರನೂ ಮಾಡ್ಕೊಬೋದು. ಲಾಸ್ಟ್ ಟೈಮ್ ಸುಮಾರು ಜನ ಕೇಳಿದ್ರಿ, ನಂಗೆ ಹೇರ್ ಸ್ಟೈಲ್ ಮಾಡ್ಕೊಳ್ಳೋಕೆ ಟೈಮೇ ಇಲ್ಲ, ಇದು ಮಾಡ್ಕೊಂಡಿರೋದೇ ಹೆಚ್ಚು. ನಿನ್ನೆ ಬಂದು ಮಲಗ್ದವರು ಸ್ವರ್ಗಕ್ಕೆ ಹೋಗಿದ್ವಿ ಅಂದ್ರೆ ಇಡೀ ನೈಟ್ ನನಗೆ ಒಂದು ಸಣ್ಣ ಮೂಮೆಂಟ್ ಸಹ ಆಗಿಲ್ಲ, ಒಂದು ಸಣ್ಣ ಎಚ್ಚರಿಕೆ ಸಹ ಆಗಿಲ್ಲ. ಅಷ್ಟು ಟಯರ್ಡ್ ಆಗಿತ್ತು ಬಾಡಿ. ಚೆನ್ನಾಗಿ ನಿದ್ದೆ ಮಾಡಿ ಎದ್ದು ಫ್ರೆಶ್ ಅಪ್ ಆಗಿ ಈಗ ಹೋಗಿ ಅಮ್ಮ ಮನೆಗೆ ಹೋಗ್ಬೇಕು, ಅಮ್ಮನ ಕಟ್ಕೊಂಡು ಮತ್ತೆ ಅಲ್ಲಿಗೆ ಹೋಗ್ಬೇಕು, ಮತ್ತೆ ವಾಪಸ್ ಇಲ್ಲಿಗೆ ಓಡ್ ಬರ್ಬೇಕು. ಯಾಕೆಂದ್ರೆ ಎಲ್ಲ ಕೆಲಸ ಇನ್ಕಂಪ್ಲೀಟ್ ಆಗಿದೆ, ಯಾವ್ದೊಂದು ಸಣ್ಣ ಕೆಲಸನೂ ಪೂರ್ತಿ ಆಗಿಲ್ಲ. ಅಯ್ಯಯ್ಯೋ, ನಂದೆಲ್ಲ ಡಾಕ್ಯುಮೆಂಟ್ಸ್ ಆಚೆ ಇಟ್ಬಿಟ್ಟಿದ್ದೀನಿ. ಅಯ್ಯೋ ನನ್ನ ಮಗನೇ, ನಿನ್ ಸಾಕ್ಸ್ಗಳು ನೋಡಿ ಎಲ್ಲೆಲ್ಲಿ ಬಿದ್ದಿದ್ದಾವೆ ಅಂತ. ಇದು ಮನೆಗೆ. ಆಮೇಲೆ ಇದೊಂದು ಸ್ವಲ್ಪ ಹುಷಾರಾಗಿರ್ಬೇಕಲ್ಲ, ಕಿಚನಲ್ಲಿ ಇಟ್ಟಿರ್ತೀನಿ. ಎಲ್ಲ ಮುಟ್ಬೇಡಿ, ನಾನು ಬಂದು ಅಡುಗೆ ಮನೇಲಿ ಏನಿದೆ ಅದೆಲ್ಲ ನಾನು ಮಾಡ್ಕೋತೀನಿ. ಎಷ್ಟು ಕೆಲಸ ಇದೆ ಅಂದರೆ ನಮ್ಮ ಮನೆ ನೋಡಿದ್ರೆ ನೀವೇನಂತೀರೋ, ಮನೆ ಶಿಫ್ಟ್ ಮಾಡ್ಬೇಕಾದ್ರೆ ಇದೆಲ್ಲ ಕಾಮನ್ ಅಂತಾರೆ. ಬಟ್ ಆದ್ರೂ ನೋಡಿ, ಪೆನ್ಸಿಲ್ಲು, ಲೈಟು, ಎಲ್ಲಿ ಏನೇನಿದೆ ಅಂತ ಗೊತ್ತಿಲ್ಲ, ಎಲ್ಲ ಕಡೆ ಹೆಂಗೆ ಹೆಂಗೆ ಸಿಕ್ತು ಹಂಗೆಲ್ಲ ತುಂಬ್ಕೊಂಡು ತುಂಬ್ಕೊಂಡು ಬಂದು. ಸೊ ಇದೊಂದು ಲಿಪ್ಸ್ಟಿಕ್ಕು ಚೆನ್ನಾಗಿದೆ. ಇದ್ರೊಳಗೆ ಮೂರು ಶೇಡ್ ಇರುತ್ತೆ, ಮೂರ ಎರಡಿದೆ, ಎರಡು ಮಿಕ್ಸ್ ಮಾಡಿದಾಗ ಈ ಶೇಡ್ ಆಯಿತು, ಚೆನ್ನಾಗಿದೆ ಅನಿಸ್ತು. ಇಲ್ಲಾಂದರೆ ಒಂದೇ ಹಾಕ್ಕೊಬೋದು, ಯಾವ ಥರ ಬೇಕೋ ಆ ಥರ.
ಲಾಸ್ಟ್ ನಿನ್ನೆ ಹೋಗಿದ್ನಲ್ಲ, ಇದು ತೊಗೊಂಡು ಬಂದೆ. ಲಾಂಗ್ ಹೇರ್ಸ್ ಇದ್ರೆ ಇದು ಚೆನ್ನಾಗಿ ಕಾಣಿಸುತ್ತೆ ಅನ್ಸುತ್ತೆ ನನಗೆ. ಇದೇನು ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅನ್ಸುತ್ತೆ. ದೇವ್ರಿಗೆ ಹಾಕಿಲ್ಲ.
ಹ್ಞೂ.
ಹ್ಞೂ ಹ್ಞೂ ಹಂಗೆ ಹಾಕೊಳ್ಳಲ್ಲ, ಸೀರೆಗೆ ಮ್ಯಾಚಿಂಗ್ ನೋಡಿದೆ ನಾನು ಅಲ್ಲಿ.
ಹಂಗಾಕತ್ತೀಯ? ಹಾಂ, ಮ್ಯಾಚಿಂಗ್ ಆಗುತ್ತೆ, ಹಾಕು.
ಸರಿ, ಹಿಂಗೆ ಹಾಕೊಳ್ಳ
ಬೇಡ,
ಮತ್ತೆ
ಹಾಕಬೇಕು.
ಕೆಳಗಡೆಯಿಂದ ಹಾಕೋ, ಕೆಳಗಡೆಯಿಂದ ಹಾಕೋ.
ಹೆಂಗೆ? ಹ್ಞೂ ಚೆನ್ನಾಗಿ ಕಾಣಲ್ಲ ಅನ್ಸುತ್ತೆ.
ಹಾಂ,
ದೇವ್ರಿಗೆ ಹಾಕ್ಬಿಡಿ. ಅಯ್ಯೋ, ಮೈ ಮೇಲೆ ಬೇರೆ ಹಾಕೊಂಬಿಟ್ನಲ್ಲ. ಇರಿ ನೋಡೋಣ. ಇನ್ನು ಮಲ್ಲಿಗೆ ಹೂವು ಇದೆ, ಎಲ್ಲ ಇದೆ. ಇಲ್ಲೇ ಹೂವು ಮುಟ್ಕೊಳ್ಳಲ್ಲ, ಬಾಡೋಗುತ್ತೆ. ಅಲ್ಲೋದ್ಮೇಲೆ ಮುಟ್ಕೋತೀನಿ. ಪ್ರೀತಮ್ ರೆಡಿ?
Daddy.
Preetham ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ. ಅವನಿಗೆ ರೆಡ್ ಕಲರ್ ಡ್ರೆಸ್ ಸೂಪರಾಗಿ ಕಾಣಿಸುತ್ತೆ, ಅದಕ್ಕೆ.
ರೆಡ್ ಕಲರ್ ಗೊಂಬೆ,
ಹಾಂ, ಓಡೋದೆ
Daddy. Papu. Daddy na.
ಎಷ್ಟು
Oba. Luba.
ಯಾರಾದರೂ.
ಹೂವು ಹೂವು.
Luba.
ಇನ್ನು ಅಕ್ಕಂಗೆ ಅಂತ ಹೇಳ್ಬಿಟ್ಟು ಹೂವು ಎಲ್ಲ ತೊಗೊಂಡೆ. ಇದು ಒಂದು ಗಿಫ್ಟ್ ಪ್ಯಾಕ್ ರೆಡಿ ಮಾಡಿದ್ದೀನಿ. ಏನೋ ಇತ್ತು ಅದೆಲ್ಲ, ಅದನ್ನೇ ನಾವು ಅಡ್ಜಸ್ಟ್ ಮಾಡಿದ್ದೀವಿ. ಅರ್ಜೆಂಟಾಗಿ ಇದು ಇದೆಂಥದ್ದು ಮಲ್ಲಿಗೆ ಅಂತ ಹೇಳಿ ಕೊಟ್ಟರು. ಇದು ಜಾಜಿ ಮಲ್ಲಿಗೆ ಅಂತ ನೋಡಿದ್ದು ಒಂಚೂರೆಲ್ಲ ಬ್ರೌನ್ ಆಗಿಬಿಡ್ತಲ್ಲ, ಹಿಂಗೆ ಇರೋದಿದು.
ಜಾಜಿ ಮಲ್ಲಿಗೆ.
ಹ್ಞೂ.
ಮಮ್ಮಿ ಅದರೊಳಗೆ ಇದಿರುತ್ತೆ.
ಓ ಯಪ್ಪ, ಏನು ಘಮ ಘಮ ಅಂತ ಇದೆ ಗೊತ್ತಾ. ಅದ್ರ ಜೊತೆಗೆ ಇದನ್ನು ತಂದೆ, ಪ್ಲೇಟಲ್ಲಿ ಇಟ್ಟು ಕೊಡಬೇಕಲ್ಲ ಅದಕ್ಕೆ. ನೋಡ್ತೀನಿ ನಾನು ಅಲ್ಲಿಗೆ. ನನಗೆ ಯಾರೂ ಹೆಲ್ಪ್ ಇಲ್ಲ, ಪ್ರಗತಿ ಬರ್ತಾ ಇಲ್ಲ ವಿಡಿಯೋ ಮಾಡೋಕ್ಕೆ. ಎಷ್ಟಾಗುತ್ತೋ ಅಷ್ಟು. ಇದು ರೋಸ್ ಇರಲಿಲ್ಲ, ಒಂದೊಂದು ಹೂವಿನ ಮೇಲೆ ಇಟ್ಟ ಅದಕ್ಕೆ ಎಕ್ಸ್ಟ್ರಾ ರೋಸ್ ಕೊಟ್ಟರು. ನಾನು ಅಷ್ಟು ಹೂವು ತೊಗೊಂಡಿದ್ದಕ್ಕೆ ಎಷ್ಟು ಚೆನ್ನ ಚೆನ್ನಾಗಿರೋ ರೋಸ್ ಕೊಟ್ಟಿದ್ದಾರೆ ನೋಡಿ. ಇದನ್ನೆಲ್ಲ ಹೆಂಗೆ ತೊಗೊಂಡೋಗ್ಲಿ? ಇದು ಇದು ಒಂದು ಹ್ಯಾಂಡ್ ಬ್ಯಾಗ್ ಬೇಕು. ಇಲ್ಲಿ ಸೀರೆ ಇದೆ, ಬಳೆ ಇದೆ. ಹ್ಞೂ ಓಕೆನಾ?
ಏಯ್, ಅಡಿ ಅಡಿ.
ಇದಿಷ್ಟು. ಇದನ್ನು ಹುಷಾರಾಗಿ ಎತ್ತಿಡ್ರಿ. ಇದನ್ನು ದೇವ್ರಿಗೆ ಹಾಕಿ ಒಂದು ದೀಪ ಹಚ್ಬಿಟ್ಟು ಹೋಗ್ತೀನಿ.
ಕಾರ್ ಕಾರ್ ಇದು ಕೊಡು, ಆಟೋ ಬುಕ್ ಮಾಡು.
ಇವತ್ತು ಸೆಕೆಂಡ್ ಡೇ ನಾವು ಮನೆಗೆ ಬಂದು ಹೋಗ್ತಾ ಇದ್ದೀನಿ, ಎಲ್ಲ ರೆಡಿಯಾಗಿದ್ದೀನಿ. ಒಂದು ದೀಪ ಹಚ್ಬಿಟ್ಟು ಹೋಗ್ಬಿಡೋಣ ಅಂತ. ಇನ್ನೇನು ಇಲ್ಲ, ದೀಪ ಒಂದು ಹಚ್ಚಿದ್ರೆ ಓಕೆ, ಎಲ್ಲ ರೆಡಿ ಅಲ್ಲ? ಹ್ಞೂ ಹ್ಞೂ ಸೊ ಈ ಮನೆಯಲ್ಲಿ ಸೆಕೆಂಡ್ ಡೇ ನಾನು ಪೂಜೆ ಮಾಡ್ತಾ ಇರೋದು.
ಆಟೋ.
ಸರಿ, ಹೆಂಗೋ ಎಲ್ಲ ರೆಡಿ ಇತ್ತಲ್ಲ, ದೀಪ ಹಚ್ಬಿಟ್ಟು ಹೋಗೋಣ ಅಂತ ಹೇಳಿ ದೀಪ ಹಚ್ಬಿಟ್ಟು ಮನೇಲಿ ಪೂಜೆ ಮಾಡಿ ಆಮೇಲೆ ಹೊರಟೆ. ಅಪ್ಪ ಮಗಳು ಏನು ಮಾಡ್ಕೊಳ್ತಾರೋ ಗೊತ್ತಿಲ್ಲ, ಅದು ಒಂದು ಟೆನ್ಷನ್ ಇರುತ್ತೆ. ನಾನು ಹಾಗಾಗಿ ನನ್ನ ಮಗಳನ್ನೆಲ್ಲೂ ಬಿಟ್ಟು ಹೋಗಲ್ಲ. ಸೊ ಏನಾದರೂ ಬಿಟ್ಟು ಹೋದರೆ ಒಂದು ಸ್ವಲ್ಪ ಗಮನ ಎಲ್ಲ ಈ ಕಡೆನೇ ಇರುತ್ತೆ, ಏನೋ ಒಂಥರ ಟೆನ್ಷನ್ನು, ಏನು ಮಾಡ್ಕೊಂಡ್ರೋ ಏನು ಆಯಿತು ಅಂತ ಹೇಳಿ. ಬೇಗ ಬಂದ್ಬಿಡ್ಬೇಕಂತ ಹೇಳಿ ಹೊರಟಿದ್ದು. ಅಂದರೆ ಒಂದು ಫಂಕ್ಷನ್ ಅಂತ ಹೇಳಿ ಹೊರಟಾಗ ಅಲ್ಲಿ ತಡ ಆಗೋದು ಸಹಜ. ಸೊ ಹಂಗೇನಾದರೂ ಆಗ್ಬೋದು ಅಂತಲೂ ಇತ್ತು, ಇಲ್ಲಾಂದರೆ ನಾನು ಬಂದ್ಬಿಡ್ತೀನಿ ಅಂತ ಹೇಳೇನೆ ಹೊರಟಿದ್ದು. ಯಾಕೆ ಅಂತಂದರೆ ನಾನು ಇಲ್ಲಿಂದ ಡೈರೆಕ್ಟಾಗಿ ಅಮ್ಮ ಮನೆಗೆ ಹೋಗಿ ಅಮ್ಮನ್ನೂ ಕರ್ಕೊಂಡು ಆಮೇಲೆ ಅವ್ರ ಮನೆಗೆ ಹೋಗೋ ಪ್ಲ್ಯಾನ್ ಇದ್ದಿದ್ದು. ಹಾಗಾಗಿ ಇಲ್ಲಿಂದ ಎಲ್ಲ ತೊಗೊಂಡು ಇನ್ನು ನಾನು ನನ್ನ ಮಗ ಇಬ್ಬರೂ ಹೊರಟ್ವಿ. ಸೀದಾ ಅಮ್ಮನ ಮನೆಗೆ ಹೋಗ್ತೀವಿ, ಅಮ್ಮನ ಮನೆಯಿಂದ ಅವ್ರನ್ನೆಲ್ಲ ಕರ್ಕೊಂಡು ಮತ್ತೆ ಅಕ್ಕನ ಮನೆಗೆ ಹೋಗೋದು. ಸೊ ಇದು ಒಂದು ಸಿಂಪಲ್ಲಾಗಿ ಒಂದು ಶಾಸ್ತ್ರ, ಸೀಮಂತ ಶಾಸ್ತ್ರ ಮಾಡಿದರು. ಸರಿ, ಇನ್ನು ಅಕ್ಕಂಗೆ ಬೇಜಾರಾಗೋದು ಬೇಡ, ನಾವೆಲ್ಲ ಇಲ್ಲ ಅಂತಂದರೆ ಅವ್ರು ನಿಜ ಬೇಜಾರು ಮಾಡ್ಕೊಳ್ತಾರೆ. ಯಾರಿಗೇ ಆಗಲಿ ಸಹಜವಾಗಿ ಬೇಜಾರು ಆಗೇ ಆಗುತ್ತೆ. ಸೊ ಆ ಒಂದು ಬೇಜಾರು ಈ ಟೈಮಲ್ಲಿ ಮಾಡಬಾರ್ದು ಅಂತ. ಮತ್ತು ಇನ್ನೇನು ನಮ್ಮ ಮನೆಗೆ ಕರಿಬೇಕು ಅಂತ ಇತ್ತು, ಸಡನ್ಲಿ ಅಲ್ಲೇ ಎಲ್ಲ ಆಯಿತು. ಇನ್ನು ಇಷ್ಟು ದೂರ ಅವರು ಬರಲ್ಲ ಅಂತ ಅಂದರು, ಅಂದರೆ ದಿನ ಬಂದಿದೆ. ಸೊ ಹಂಗಾಗಿ ಅಷ್ಟು ದೂರ ಟ್ರಾವೆಲ್ ಮಾಡೋದು ಸೇಫಲ್ಲ ಅಂತ ನಮ್ಮ ಮನೆಗೆ ಬರೋದು ಪ್ಲ್ಯಾನು ಕೂಡ ಕ್ಯಾನ್ಸಲ್ ಆಯಿತು. ನಾವೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ ಒಂದಿನ, ಅಷ್ಟರೊಳಗೆ ಅವರೇ ಕರೆದ್ರು. ಸರಿ, ಅವತ್ತು ಹೋದ್ರು ಒಂದೇ ಇವತ್ತು ಹೋದ್ರು ಒಂದೇನೆ, ಹೋಗ್ಬಿಟ್ಟು ಬಂದ್ಬಿಡೋಣ, ಎಲ್ಲ ಒಂದೇ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಟ್ವಿ.
ತಿನ್ಬಿಟ್ಟು ಆಫ್ ಮಾಡ್ರಿ ಟಿವಿನ.
ನಮ್ಮಮ್ಮ ರೆಡಿ ಆಗೈತೆ. ಹ್ಮ್ ಚೆನ್ನಾಗಿ ಕಾಣ್ತವ್ರ? ಕಮೆಂಟ್ ಮಾಡಿ ಹೇಳಿ. ಸುಮಾರು ಜನ ಹೇಳ್ತಾರೆ ನಿಮ್ಮಮ್ಮ ಚೆನ್ನಾಗಿದ್ದಾರೆ ಅಂತ ಅಲ್ವಾ ಪ್ರೀತಮ್? ಪ್ರೀತು ನೋಡಲ್ಲ, ಅಮ್ಮ ರೆಡಿ ಆಗೈತಲ್ಲ.
ನೋಡು, ಅನ್ನನ ಸಾಂಬಾರು ಇದು ಉಪ್ಪೆಸರು ಮಾಡಿ ಒಂಚೂರ
ಟಿವಿ ಆಫ್ ಮಾಡ್ಬಿಟ್ಟಲ್ಲ. ರೆಡಿ?
ಅನ್ನ ಹೊಟ್ಟೆಸ್ಕೊಂಡಿದ್ದೀನ ತಿನ್ಬಿಟ್ಟು.
ಹ್ಮ್ ರಾತ್ರಿ ನಾವು ಸರಿಯಾಗಿ ಊಟ ಮಾಡ್ಲಿಲ್ಲ, ಮನೆ ಖಾಲಿ ಮಾಡ್ತಿದ್ವಲ್ಲ ಆಂಟಿ. ಅದು ಅಡುಗೆ ಎಲ್ಲ ಹಾ ಶಿಫ್ಟ್ ಆಯ್ತು. ಆದ್ರೆ ಇನ್ನು ಏನೋ ಸೆಟ್ ಮಾಡ್ಕೊಂಡಿಲ್ಲ. ಇವತ್ತು ಒಂದು ಲೋಡ್ ಐತೆ, ನಮ್ಮ ಮನೆಯವ್ರು ನಾನು ತಗೊಂಬರ್ತೀನಿ, ನೀವು ಹೋಗ್ಬಿಟ್ ಬಾ ಅಂತ ಅಂದ್ರು. ಚೆನ್ನಾಗಿ ಕಾಣ್ತಿದಾರೆ ಆಂಟಿ.
ಸೊ ಇವ್ರ ಆಂಟಿ ಬಂದ್ಬಿಟ್ಟು ರಜನಿ ಆಂಟಿ ಅಂತ ಹೇಳ್ಬಿಟ್ಟು ಅಮ್ಮನ ಮನೆ ಹತ್ರ ಇರೋ ನೈಬರು, ಸುಮಾರು ವರ್ಷಗಳಿಂದ ಪರಿಚಯ. ಅಂದರೆ ನಮ್ಮೂರು ಅನ್ನೋ ಥರನೇ, ಸಂಬಂಧಿಕರ ಥರನೇ, ಅಂದರೆ ಸಂಬಂಧಿಕರೇ ಅಂತಲೇ ಅನ್ಕೋಬೋದು, ಅಷ್ಟು ಕ್ಲೋಸ್ ಅಮ್ಮನ ಜೊತೆ. ಸೊ ಇನ್ನೂ ಒಂದು ಆಂಟಿ ಇದ್ದಾರೆ, ವಾಣಿ ಆಂಟಿ ಅಂತ ಹೇಳ್ಬಿಟ್ಟು. ಅವರು ಅದೇ ನಿಯರಲ್ಲೇ ಒಂದು ಇನ್ನೊಂದು ಫಂಕ್ಷನ್ ಇತ್ತಂತೆ ಅವ್ರ ರಿಲೇಷನ್ ಅವ್ರದ್ದು, ಅವರು ಬರ್ತೀನಿ ಅಂತ ಅಂದರು. ಸರಿ ಎಲ್ಲರೂ ಓಕೆ ಅನ್ನೋ ನಮ್ಮ ಪ್ರೀತಮ್ ಒಬ್ಬ, ಸರಿ ಆಯಿತು ಅಂತ ಹೇಳ್ಬಿಟ್ಟು ಹೊರಟ್ವಿ. ನನ್ನ ಮಗ ಎಲ್ಲೋದ್ರೂ ಒಂದು ಬುಕ್ ಇಟ್ಕೊಂಡಿರ್ತಾನೆ. ನಮ್ಮಮ್ಮ ಅಂತೂ ಯಾವಾಗಲೂ ಹೇಳ್ತಾ ಇರ್ತಾರೆ, ನೀನೇನು ಓದ್ತೀಯೋ ಅದೆಷ್ಟು ಓದ್ತೀಯೋ ಗೊತ್ತಿಲ್ಲ. ಎನಿ ಟೈಮ್ ನನ್ನ ಮಗನ ಕೈಯಲ್ಲಿ ಒಂದು ಬುಕ್ ಇರುತ್ತೆ, ಅವನಿಗೆ ಅಷ್ಟು ಇಷ್ಟ ಆಗ್ಬಿಟ್ಟಿದೆ ಬುಕ್ಕು. ಆಮೇಲೆ ಬರ್ಬೇಕಾದ್ರೂ ಅಷ್ಟೇ ಮರ್ತು ಬಂದ್ಬಿಟ್ಟಿದ್ದ. ಆಮೇಲೆ ಸಡನ್ನಾಗಿ ನೆನ್ಪು ಮಾಡ್ಕೊಂಡು, ಅಮ್ಮ ನಾನು ಬುಕ್ ತಂದಿದ್ನಲ್ಲ ಎಲ್ಲಿ ಅಂತ ಹೇಳ್ಬಿಟ್ಟು ವಾಪಸ್ ಹೋಗ್ಬೇಕಾದ್ರೆ ಬುಕ್ ಇಸ್ಕೊಂಡು ವಾಪಸ್ ಮನೆಗೆ ಬಂದ. ಎನಿ ಟೈಮ್ ಅವ್ನ ಕೈಲಿ ಒಂದು ಪುಸ್ತಕ ಪೆನ್ನು ಇರುತ್ತೆ.
ಹಾ
ಹನಿ
ಮಮ್ಮಿ
ಯಾರಿದು?
ಲೋ ಐದು.
ಹನೀಚು ಅಲ್ಲ, ಈ ಕಡೆ ಇರೋದು ಯಾರು?
ಇಲ್ಲ.
ದೊಡ್ಡಮ್ಮ.
ಮಮ್ಮಿ.
ಹಾ ಬ್ಲೌಸೇ ಹೊಲ್ಸ್ಕೊಂಡಿಲ್ಲ ನಾನು.
ನಾನು ಹೊಲ್ಸಿಲ್ಲ.
ಇದ್ರದ್ದು ಚೆನ್ನಾಗಿತ್ತಾ?
ಹ್ಮ್ ಹ್ಮ್ ಚೆನ್ನಾಗಿ
ವೈಟು.
ಆಂಟಿ ಬಂದ್ರ?
ಹ್ಞೂ, ಅಲ್ಲೇ ರಜನಿ ಸಾರಿ, ನಾನು ಅನ್ನೇ ನೋಡ್ಕೊಂತ ಇದ್ದೆ. ಚೆನ್ನಾಗಿದೆ. ಸೊ ಇದಾ ಚೆನ್ನಾಗಿದೆ. ಮತ್ತು ಇದೆಲ್ಲ ರೆಡಿ ಮಾಡ್ಕೋಬೇಕಾಯ್ತು, ಪ್ರೀ ಪ್ಲೀಟ್. ಆಂಟಿ ಇವರು ವಾಣಿ ಆಂಟಿ ಅಷ್ಟೇ ಬಂದರು.
ಹೌದಾ?
ಹ್ಞೂ,
ಇದಿಲ್ಲಿ ಜಾಸ್ತಿ ಬಿಟ್ಟು.
ಗೊಂಬೆ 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 ರೆಡಿ ಆಗ್ತೈತೆ ಗೊಂಬೆ.
ಹ್ಮ್ ಹ್ಮ್ ಅದೇ ಬಂದ್ರ. ಹ್ಮ್
ಯಾಕೆ ಹೇಳೋದು ಅಂತ.
ಹ್ಮ್ ಹ್ಮ್
ಹ್ಮ್, ಇದೇ ಥರದಲ್ವ ಲಾಸ್ಟ್ ಟೈಮ್ ನಾವು ತಗೊಂಡಿದ್ದು?
ಹ್ಮ್
ಯಾವಾಗಲೂ ನನ್ನ ಹತ್ರ ಇದೆ ನೋಡಿಲ್ಲಿ, ಆದರೆ ಸ್ವಲ್ಪ ಚೇಂಜ್.
ನಿನಗೆ ತಂದಿದ್ದು ನಾನು, ನಿನಗೆ ಕೊಡ್ಸಿದ್ನಲ್ಲ ಇಂಥದ್ದು ಹೆಸರು ಆಯ್ತಾ?
ಹ್ಞೂ, ನೋ ಮೇಕಪ್ ಮೇಕಪ್ ಲುಕ್ ಈಗ.
ಹ್ಮ್ ಮೇಕಪ್ ಅಂದ್ರೆ ಏನು ಇದು?
ಅಣ್ಣ ಅನ್ಬೇಕು, ಅನೀಶು ಅನ್ಬಾರ್ದು.
ಇಲ್ಲಿ ಪ್ರೀತು ಏ
ಹ್ಞೂ, ನಿಂದ? ಹ್ಞೂ, ಅಕ್ಕನ ಫೋನ್ ತಂದೆಲ್ಲ.
ಇಸ್ಕೊಳ್ಳೋದು ತಟ್ಟೆ.
ಹ್ಞೂ, ಜೋಡಿಸು ನೀನು, ನಾನು ವಿಡಿಯೋ ಮಾಡ್ತೀನಿ.
ಹ್ಮ್
ಹಿಂದೆ ಆಂಟಿದು ನಿಂದು ಸ್ವಲ್ಪ ಮ್ಯಾಚ್, ರೆಡ್ ರೆಡ್ ಆರೆಂಜ್ ಚೆನ್ನಾಗಿತ್ತಲ್ಲ ಅತ್ತೆ ಆಂಟಿ ಸೀರೆ?
ಹ್ಮ್
ಹ್ಞೂ, ಗೋಲ್ಡ್ ಗೋಲ್ಡ್ ಫುಲ್ ಗೋಲ್ಡ್. ಇನ್ನು ಅಂದರೆ ಏನು ಒಂದು ಶಾಸ್ತ್ರ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆಗೆ ನಾವು ಪ್ಲೇಟ್ಗಳಂತ ಹೇಳಿ ರೆಡಿ ಮಾಡ್ಕೊಳ್ತೀವಿ, ತಟ್ಟೆಗಳಂತ ಒಂದು ಐದು ತಟ್ಟೆ ಮೂರು ತಟ್ಟೆ ಆ ಥರ ಮಾಡ್ತಾರಲ್ಲ, ಹಾಗಾಗಿ ನಾವೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಇನ್ನು ನಮ್ಮ ಅಕ್ಕನ ಬಗ್ಗೆ ಹೇಳಬೇಕು ಅಂತ ಅಂದರೆ ನಿಜವಾಗ್ಲೂ ನೀವು ನಂಬೋದೇ ಇಲ್ಲ, ಇಂಥದ್ದೊಂದು ಕ್ಯಾರೆಕ್ಟರ್ ನಿಜವಾಗ್ಲೂ ಈಗಿನ ಪ್ರೆಸೆಂಟ್ ಸಿಚುವೇಶನ್ಗಳಲ್ಲಿ ಸಿಗುತ್ತಾ ಅಂತ ಹೇಳಿ. ಅಷ್ಟು ಒಂಥರ ಡಿಫ್ರೆಂಟ್ ಕ್ಯಾರೆಕ್ಟರ್ ನಮ್ಮಕ್ಕ, ತುಂಬ ಸೈಲೆಂಟು.
ಸೀರೆ ಎಂತ ಗೊಂಬೆ ಅದು?
ಸಪ್ರೇಟ್ ತೆಗಿಯಮ್ಮ, ಅದು ತಟ್ಟೆ ಮೇಲೆ ಇಡಬೇಕೆಲ್ಲ ರೆಡಿ ಮಾಡಿ ಅಲ್ವಾ ಅಕ್ಕ?
ಅಲ್ಲ, ಹೆಣ್ಣು ಗೊಂಬೆನ ಗಂಡು ಗೊಂಬೆ?
ಹೆಣ್ಣು ಗೊಂಬೆನೆ, ಗೊಂಬೆ ಅಂದ್ರೆ ಹೆಣ್ಣು ಗೊಂಬೆನೆ.
ಹಾಂ ಹಾಂ.
ಚೆನ್ನಾಗೈತೆ ಇದು.
ಹ್ಮ್ ಚೆನ್ನಾಗೈತೆ.
ಅದ್ರೊಳಗೆ ಏನೈತೆ ಹೇಳು?
ಏನೈತೆ? Blouse piece.
ಹಾ, ಬ್ಲೌಸ್ ಪೀಸ್ನ ಗೊಂಬೆ ಮಾಡಿ.
ಕಂಡಿಡ್ದ್ಬಿಟ್ಟೆ ನೀನು.
ಆಮೇಲೆ ಎರಡಕ್ಕೆ ಒಂದಕ್ಕೆ ಇಕ್ಬಿಡ್ತೀರಾ ನೀವು ಹಾಕಲ್ವ?
ಹಾ ಹ್ಮ್
ಏನಾದ್ರು ಎಷ್ಟಾಗ್ತವೆ ಇಡೋದು?
ಅಮ್ಮ, ನಮ್ಮೂರಿಂದ ಎಷ್ಟಾದ್ರೂ ಪರವಾಗಿಲ್ಲ, ಮೂರೇ ಮಾಡು.
ಎಷ್ಟಾಗ್ತವೆ ಅಷ್ಟು ಮಾಡು.
ನಾನು ಸೀರೆ ಮತ್ತೆ ಇದು ನಿನ್ ಸೀರೆ ಬೇರೆ ಬೇರೆ ಮಾಡೋಣ. ನಂದಂದ್ರೇನು ಅಮ್ಮಂದಂದ್ರೇನು ಎಲ್ಲ ಒಂದೇ ಅಲ್ಲ?
ಹ್ಞೂ, ಒಂದೇ ತಗೊಳ್ಳಿ.
ಹ್ಞೂ, ಒಂದರಲ್ಲೇ ಇಡು.
ಇನ್ನು ನಾವೇನೇನೆಲ್ಲ ಶಾಸ್ತ್ರಕ್ಕೆ ತರಬೇಕಿತ್ತು ಅದೆಲ್ಲ ತೊಗೊಂಡು ಬಂದು ಕ್ಲೀನಾಗಿ ಜೋಡಿಸ್ಕೊಂಡ್ವಿ. ಇನ್ನೇನು ಶುರು ಮಾಡೋ ಟೈಮ್ ಆಗಿತ್ತು. ಆಮೇಲೆ ನಾನು ನಿಮಗೆ ಹೇಳಿದೆ, ನಮ್ಮ ಅಕ್ಕನ ಬಗ್ಗೆ ಹೇಳ್ತಾ ಇದ್ನಲ್ಲ, ಸೊ ಇಂಥದ್ದೊಂದು ಸೋಲ್ ಸಿಗುತ್ತೆ ಅಂತಂದರೆ ನಿಜವಾಗ್ಲೂ ಪುಣ್ಯ ಮಾಡಿರ್ತಾರೆ. ನನ್ನನ್ನು ಯಾವಾಗಲೂ ಸುಮಾರು ಸಿಂಪಲ್ ಆಗಿರ್ತೀರಾ, ಸಿಂಪಲ್ ಲೈಫ್ನ ಇಷ್ಟಪಡ್ತೀರಾ ಅಂತ ಹೇಳ್ತೀರಾ. ಬಟ್ ನಮ್ಮ ಅಕ್ಕನ ಲೈಫನ್ನು ನೋಡಿದ್ರೆ ತೀರಾ ಸಿಂಪಲ್ ಆಗೋಯ್ತಾ ಅಂತ ಅನ್ಸುತ್ತೆ. ನಾನು ಯಾವಾಗಲೂ ಹೇಳ್ತೀನಿ, ಕಾಲ ಬದಲಾಗಿದೆ, ಹಾಂ ಕಾಲ ಬದಲಾಗಿದೆ ಅಂತ ಹೇಳ್ಬಾರ್ದು, ಜನಗಳು ತುಂಬ ಅಪ್ಡೇಟ್ ಆಗಿದ್ದಾರೆ ಅಂತಂದರೆ ಹಿಂದಿನ ಇದಕ್ಕೂ ಇದಕ್ಕೂ ತುಂಬ ಬದಲಾಗಿದೆ. ಇದೇ ಥರ ಇದ್ದರೆ ಚೆನ್ನಾಗಿರಲ್ಲ, ಸ್ವಲ್ಪ ಅಪ್ಡೇಟ್ ಆಗಬೇಕು, ಇನ್ನೊಂಚೂರು ಅಪ್ಡೇಟ್ ಆಗು ಅಂತ ಹೇಳಿ. ಎಲ್ಲದರಲ್ಲೂ ಅಪ್ಡೇಟ್ ಆಗಬಹುದೇನೋ, ಬಟ್ ಕ್ಯಾರೆಕ್ಟರ್ ಇದೆಯಲ್ಲ ಅದು ಬೈ ಬರ್ತಲೇ ಬಂದ್ಬಿಡುತ್ತೆ. ನಮ್ಮ ಅಕ್ಕ ಒಂಥರ ನೀರಿದ್ದಂಗೆ, ಲೋಟದಲ್ಲಾದರೂ ಹಾಕಿದ್ರೆ ಲೋಟ್ ಶೇಪ್ ಆಗ ಲೋಟದ ಶೇಪನ್ನು ತಗೊಳ್ತಾರೆ ಅಂತಾರಲ್ಲ ಹಾಗೆ. ಆಮೇಲೆ ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ ಅಂತ ಸಾಂಗ್ ಇದೆಯಲ್ಲ, ಅದನ್ನು ಇವ್ರಿಗೆ ಡೆಡಿಕೇಟ್ ಮಾಡಿಬಿಡ್ಬೋದು. ಆ ಥರ ಹೆಂಗಿದ್ರು ಲೈಫನ್ನು ಹಂಗೆ ತಗೊಂಡು ಅವ್ರ ಅವರಷ್ಟು ಪೇಷನ್ಸ್ ಲೆವೆಲ್ ಇದೆಯಲ್ಲ, ಅದನ್ನು ನಿಜವಾಗ್ಲೂ ಯಾರೂ ಇನ್ನೂ ಅದನ್ನು ಟ್ರಿಗರ್ ಮಾಡೋಕ್ಕೆ ಆಗಿಲ್ಲ. ಆ ಲೆವೆಲ್ ಪೇಷನ್ಸ್ ನಮ್ಮ ಅಕ್ಕಂಗೆ. ನಾವಂತಂದರೆ ನಮ್ಗೊಂದೇ ಒಂದು ಒಂದು ಪೀಕ್ ಪಾಯಿಂಟ್ ಅಂತ ಇರುತ್ತೆ, ಅದು ರೀಚ್ ಆದ್ಮೇಲೆ ನಮ್ಮ ಪೇಷನ್ಸ್ ಫುಲ್ಲು ಕ್ರ್ಯಾಶ್ ಆಗಿಬಿಡತ್ತೆ. ನಮ್ಮ ಅಕ್ಕಂದ ಅದು ಅದು ಮೂಮೆಂಟನ್ನೇ ನೋಡಿಲ್ಲ ನಾವು. ಅಷ್ಟು ಸಾಧು ಪ್ರಾಣಿ, ಹಸುಗೆ ಕಂಪೇರ್ ಮಾಡಿದ್ರೂ ಓಕೆ ಅಂತ ಹೇಳ್ಬೋದು. ನಾನು ಹೇಳ್ತಾ ಇದ್ರೆ ನಿಮಗೆಲ್ಲ ಒಂಥರ ಅನ್ಸ್ಬೋದು, ಸುಳ್ಳ ನಿಜಾನ ಏನು ಈ ಥರ ಹೇಳ್ತಾ ಇದ್ದಾರೆ, ಬಟ್ ರಿಯಲ್ ಕ್ಯಾರೆಕ್ಟರ್ ಅದು. ಸೊ ಹಾಗಾಗಿ ಅದು ಎಷ್ಟೋ ಬೆನಿಫಿಟ್ ಆಗಿದೆ ನಮ್ಮ ಅಕ್ಕ ಆ ಪೇಷಂಟ್ ಲೆವೆಲು. ನಾವೇ ಅಗ್ರೆಸಿವ್ ಆಗಿ ಹಿಂಗೆ ಹಾಗೆ ಹಾಗೆ ಅಂತ ಹೇಳಿರ್ತೀವಿ, ಬಟ್ ಅವ್ರ ಪೇಷನ್ಸ್ ಲೆವೆಲಿಂದ ಒಂದು ಆನ್ಸರ್ ಸಿಕ್ಕಿರುತ್ತೆ ಲಾಸ್ಟ್ ಮೂಮೆಂಟಲ್ಲಿ, ಹೇ ಹೌದು ಹಂಗಿದ್ದಿದ್ದಕ್ಕೆ ಇವತ್ತಿಂದೆಲ್ಲ ಗೊತ್ತಾಗೋದು ಹಿಂಗೆಲ್ಲ ಆಗಿದ್ದು ಅಂತ. ಸೊ ಆ ಲೆವೆಲ್ಲಿಗೆ ತಾಳ್ಮೆ ಆ ದೇವರು ಯಾಕೆ ಕೊಟ್ಟ ಅಂತಲೇ ಗೊತ್ತಿಲ್ಲ, ಅಷ್ಟು ಕೊಟ್ಬಿಟ್ಟಿದ್ದಾರೆ ತಾಳ್ಮೆನ. ಇನ್ನು ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ರು. ಏನಿಲ್ಲ, ಜಸ್ಟ್ ಅದು ಒಂದು ಶಾಸ್ತ್ರ ಇರುತ್ತೆ. ನಾವೇನೋ ಹೋದ್ವಿ, ಬಟ್ ಆವತ್ತು ಶುಕ್ರವಾರ ಮತ್ತು ಆಮೇಲೆ ಹುಣ್ಣಿಮೆ ಸ್ಟಾರ್ಟ್ ಆಯಿತು, ಪಿತೃಪಕ್ಷ ಅಂತ ಹೇಳಿ ಕರ್ಕೊಂಬರೋದಕ್ಕಾಗಲಿಲ್ಲ. ಅಟ್ಲೀಸ್ಟ್ ಅದನ್ನು ಅಟೆಂಡ್ ಮಾಡಿಬಿಟ್ಟು ಒಂದು ಬ್ಲೆಸ್ಸಿಂಗ್ ಅಂತ ಏನೋ ಎಲ್ಲ ಒಂಬತ್ತು ತಿಂಗ್ಳಿಗೆ ಬಿದ್ದಮೇಲೆ ಅಥವಾ ಏನೋ ದಿನಗಳು ತುಂಬಿದ್ಮೇಲೆ ಒಂದು ಟೈಮಲ್ಲಿ ಶಾಸ್ತ್ರ ಮಾಡ್ತಾರಲ್ಲ, ಆವಾಗ ಎಲ್ಲ ಮುತ್ತೈದೆಯರು ಬ್ಲೆಸ್ಸಿಂಗ್ ಮಾಡಿದರೆ ಅದು ತುಂಬ ಒಳ್ಳೆಯದು ಡೆಲಿವರಿ ಟೈಮಲ್ಲಿ ಅಂತ ಹೇಳಿ ಇದನ್ನೆಲ್ಲ ಮಾಡ್ತಾರೆ. ಸೊ ಅದನ್ನು ಮಾಡಿದರು. ನಾವು ಅದನ್ನೇ ಹೇಳೋದು, ಆರೋಗ್ಯವಾಗಿ ಅವ್ರು ಬಯಸಿದಂಗೆ ಅವರು ಖುಷಿ ಕೊಡುವಂತಹ ಒಂದು ಇನ್ನೊಂದು ಜೀವ ಭೂಮಿ ಮೇಲೆ ಬರಲಿ, ಅದರಿಂದ ಅವ್ರಿಗೆ ಒಳ್ಳೇದಾಗಲಿ ಲೈಫ್ ಪೂರ್ತಿ, ಇವರಿಂದ ಆ ಮಗುಗೆ ಒಳ್ಳೇದಾಗಲಿ. ಸೊ ಅಂಥದ್ದು ಒಂದು ಒಳ್ಳೆ ಜೀವ ಬರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದು. ನಮ್ಮ ಅಕ್ಕಂಗೆ ಒಳ್ಳೇದಾಗಲಿ, ಅವರು ತುಂಬ ಒಳ್ಳೆಯವರು, ಅವರಿಗೆ ತುಂಬ ಒಳ್ಳೇದಾಗಬೇಕು ಅಂತ ನಾನು ಯಾವಾಗಲೂ ವಿಶ್ ಮಾಡ್ತೀನಿ. ಯಾಕೆ ಅಂತಂದರೆ ಒಬ್ಬ ವ್ಯಕ್ತಿ ನೋಡ್ತಿದ್ದಂಗೆ ಹೇಳ್ಬೋದು, ಛೇ ಎಂಥ ಒಳ್ಳೆ ವ್ಯಕ್ತಿ, ಇಂಥ ಒಳ್ಳೆ ವ್ಯಕ್ತಿಗೆ ಯಾವಾಗಲೂ ಒಳ್ಳೇದೇ ಆಗಬೇಕು ಅಂತಾರಲ್ಲ, ಹಾಗೆ ನಮ್ಮಕ್ಕ. ಸೊ ಒಳ್ಳೇದಾಗಲಿ ಅಷ್ಟೇ ದೇವ್ರ ಹತ್ರ ವಿಶ್ ಮಾಡೋದು. ಇನ್ನು ಎಲ್ಲ ಶಾಸ್ತ್ರಗಳನ್ನು ಮಾಡಿದ್ರು. ಅಂದರೆ ಮುತ್ತೈದೆಯರೆಲ್ಲ ಬಳೆ ತೋರಿಸ್ತಾರೆ. ಆ ಬಳೆ ಸೌಂಡಿಗೇನೆ ಏನೋ ಹೇಳ್ತಾರೆ ಮಗುಗೆ ತುಂಬ ಒಳ್ಳೆಯದು ಅಂತ, ಬಳೆ ಹಾಕಿ ಪ್ರೆಗ್ನೆಂಟಲ್ಲಿ ಅಂತ ಹೇಳಿ. ಈ ಕೈ ತುಂಬ ಬಳೆ ಹಾಕೋದು, ಅರ್ಶಿನ ಕುಂಕುಮ ಹೂವು, ಅವ್ರಿಗೆ ಏನೋ ಒಂದು ಖುಷಿ ಕೊಡುತ್ತಲ್ವ. ಸೊ ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಹೆಣ್ಮಕ್ಳು ಲೈಫಲ್ಲಿ. ಅದು ಫಸ್ಟ್ ಪ್ರೆಗ್ನೆನ್ಸಿ ಇರಲಿ, ಸೆಕೆಂಡ್ ಪ್ರೆಗ್ನೆನ್ಸಿ ಇರಲಿ, ಗ್ರ್ಯಾಂಡಾಗಿರಲಿ, ಸಿಂಪಲ್ ಆಗಿರಲಿ, ಅಟ್ಲೀಸ್ಟ್ ಇದೆಲ್ಲ ಮಾಡಬೇಕು. ಆವಾಗ ಒಂದು ಲೈಫ್ ಟೈಮ್ ಮೆಮೊರಿನೂ ಇರುತ್ತೆ ಅವ್ರಿಗೆ, ಹೆಣ್ಮಕ್ಳಿಗೆ. ಎಲ್ಲೋ ಒಂದು ಮಾತು ಕೇಳಿದ್ದೆ, ಹೆಣ್ಮಕ್ಳು ಯಾವುದನ್ನು ಬೇಕಾದರೂ ಮರ್ತು ಬಿಡ್ತಾರೆ, ಈ ಬಾಣಂತಿ ಮತ್ತು ಬಸ್ರಿಯಲ್ಲಿ ಮಾಡಿರೋ ವಿಚಾರಗಳಿರತ್ತಲ್ಲ ಅದನ್ನು ಲೈಫ್ ಟೈಮ್ ನೆನ್ಪಿಟ್ಕೊಂಡ್ಬಿಡ್ತಾರೆ. ಆ ಟೈಮಲ್ಲಿ ಅವರನ್ನು ತುಂಬ ಚೆನ್ನಾಗಿ ಕೇರ್ ಮಾಡಬೇಕು. ಮತ್ತು ಅವ್ರ ಅವ್ರ ಬಾಡಿಯಲ್ಲಿ ಹಾರ್ಮೋನ್ಸ್ ಚೇಂಜಸ್ ಆಗ್ತಾ ಇರುತ್ತೆ. ಸೊ ಅದರಿಂದ ಅವ್ರ ಮೂಡ್ ಚೇಂಜ್ ಆಗ್ತಾ ಇರುತ್ತೆ. ಸೊ ತುಂಬ ಚೆನ್ನಾಗಿ ಕೇರ್ ಮಾಡಬೇಕು ಆ ನೈನ್ ಮಂತ್ಸ್ ಅಂತ ಹೇಳ್ತಾರೆ. ಅವರನ್ನು ಅರ್ಥ ಮಾಡ್ಕೋಬೇಕು ಆ ಭಾವನೆಗಳನ್ನ ಅಂತ. ಸೊ ಅದೇ ಥರ ಇದ್ದರೆ ಒಳ್ಳೆಯದು ಎಲ್ಲರೂ. ನಾನು ಜನರಲಾಗಿ ಹೇಳ್ತಾ ಇರೋದು. ಅದು ತುಂಬ ಎಫೆಕ್ಟ್ ಆಗುತ್ತೆ. ಆಮೇಲೆ ಮಕ್ಕಳು ಇವಾಗ ಆಟಿಸಮ್ ಅಂತ ಏನು ಬಂದಿದೆಯಲ್ಲ, ಅದು ಪ್ರೆಗ್ನೆನ್ಸಿಯಲ್ಲೇ ಬರುತ್ತೆ ಅಂತ ಹೇಳ್ತಾರೆ. ಅಂದರೆ ಕೆಲವು ಮಕ್ಳಿಗೆ ಆಟಿಸಮ್ ಪ್ರಾಬ್ಲಮ್ ಆಗ್ತಾ ಇದೆ, ಅದೆಲ್ಲ ಪ್ರೆಗ್ನೆನ್ಸಿಯಲ್ಲಿ ಅವ್ರು ತಗೊಳ್ಳೋ ಸ್ಟ್ರೆಸ್ ಇರ್ಬೋದು, ಅದೇ ಮೇನ್ ರೀಸನ್ ಅಂತ ಹೇಳ್ತಾರೆ. ವಿಡಿಯೋ ಮುಖಾಂತರ ಹೇಳೋದು, ಆ ನೈನ್ ಮಂತ್ಸ್ ಪ್ಲೀಸ್ ಏನೇ ಇದ್ರೂ ಅವ್ರಿಗೆ ಒಂದು ಒಳ್ಳೆ ಟೈಮ್ ಕೊಡಿ, ಒಂದು ಒಳ್ಳೆ ಇದನ್ನ ಮಾಡಿ, ಅವ್ರ ಜೊತೆ ಇರಿ. ಆ ನೈನ್ ಮಂತ್ಸ್ ಅಟ್ಲೀಸ್ಟ್ ಅವ್ರಿಗೆ ಆ ಸ್ಟ್ರೆಸ್ಸಿಂದ ಹೊರಗೆ ಬಿಟ್ಟರೆ ತುಂಬ ಒಳ್ಳೇದಾಗುತ್ತೆ ಅಂತ ನನಗನ್ಸುತ್ತೆ. ಸೊ ಯಾಕೆಂದ್ರೆ ಆಟಿಸಮ್ಗೆ ಟ್ರೀಟ್ಮೆಂಟ್ ತುಂಬ ಕಡಿಮೆ ಮಕ್ಕಳಿಗೆ ಬಂದುಬಿಟ್ರೆ, ಹಾಗಾಗಿ ಅವ್ರಿಗೆ ಸ್ಟ್ರೆಸ್ ಕೊಡ್ದಂಗೆ ಚೆನ್ನಾಗಿಟ್ಕೊಳ್ಳಿ ಅಷ್ಟೇ. ಈ ಒಂದು ವಿಡಿಯೋ ಮುಖಾಂತರ ನನ್ನ ಒಂದು ರಿಕ್ವೆಸ್ಟ್, ಯಾರಾದರೂ ಪ್ರೆಗ್ನೆನ್ಸಿ ಲೇಡೀಸ್ ಮನೇಲಿದ್ದರೆ ಅವ್ರಿಗೆ ನೀವು ಈ ಥರ ನೋಡ್ಕೊಳ್ಳಿ ಅಂತ, ಓಕೆನಾ?
ಓಕೆನಾ?
ಇನ್ನೇನು ಇಲ್ಲ, ಮುಗೀತು.
ಇರ್ಲಿ ಬಿಡು, ಹೊಸ ಹಾರ. ಹಾ, ಅದೇ ದಿನ ಹಾರ ಹಾಕೊಂತಾರೇನು? ಯಾವಾಗ ಹಾಕೊಂಡಾಗ ಒಂದ್ ಎರಡು ಅವರ್ ಹಾಕೊಂಡ್ ಕುತ್ಕೋಬೇಕು. ಮತ್ ದೃಷ್ಟಿ ತೆಗಿಯಮ್ಮ, ಕೈಯಿಂದ ಹಿಂಗನ್ನು. ಹಾ, ಎಷ್ಟೊಂದ್ ಬಂತು.
ಒಂದು ಬ್ಯೂಟಿಫುಲ್ ಟೈಮ್ ಸ್ಪೆಂಡ್ ಮಾಡಿದ್ವಿ, ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು. ಆಮೇಲೆ ನಮ್ಮ ಅಕ್ಕ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ರು. ಯಾರ್ದು ದೃಷ್ಟಿ ಆಗ್ದಲೇ ಇರಲಿ, ಎಲ್ಲರೂ ದೃಷ್ಟಿ ತೆಗೆದ್ಬಿಟ್ಟು ಹಾಗೆ ವಿಶ್ ಮಾಡಿಬಿಡಿ, ಒಳ್ಳೇದಾಗಲಿ, ಆರೋಗ್ಯವಾಗಿರೋ ಒಂದು ಮಗು ಆಗಲಿ. ಅಮ್ಮ ಮಗ ಇಬ್ರು, ಸಾರಿ ಅಮ್ಮ ಮಗು ಇಬ್ರು ಯಾವುದಾದ್ರೂ ಮಗು ಆಗಲಿ, ಅವ್ರಿಗೆ ಎಕ್ಸ್ಪೆಕ್ಟ್ ಇದೆ ಹೆಣ್ಮಗು ಬೇಕು ಅಂತ. ಯಾಕೆಂತಂದ್ರೆ ಅವ್ರ ಮನೇಲಿ ಇನ್ನೂ ಹೆಣ್ಮಗು ಹುಟ್ಟಿಲ್ಲ. ಸೊ ಹಂಗಾಗಿ ಇದು ಲಾಸ್ಟ್ ಬೇಬಿ. ಸೊ ಇದು ಹೆಣ್ಮಗು ಆದರೆ ಬೆಟರ್ ಅಂತ ಅವ್ರ ಆಸೆ ಇದೆ. ನೋಡೋಣ, ಅದೇ ಥರನೇ ಆದರೆ ಒಳ್ಳೆಯದು, ಇಲ್ಲಾಂದರೆ ದೇವ್ರು ಕೊಟ್ಟಿದ್ದು ಯಾವುದಾದ್ರೂ ಓಕೆ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಮಾತುಕತೆ ಆಡಿಕೊಂಡು ಹೊರಟ್ವಿ. ಯಾಕೆ ಅಂತಂದರೆ ನಾನು ವಾಪಸ್ ಮನೆಗೆ ಹೋಗ್ಬೇಕಾಗಿತ್ತು. ಸಂಜೆ ಆದರೆ ಸಾಕು ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ಈ ಥರ ಏನಾದರೂ ಫಂಕ್ಷನ್ಗಳಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ರೆ ಹೋಗೋದೇ ಗೊತ್ತಾಗೋದಿಲ್ಲ. ಇನ್ನು ಅಮ್ಮ ತುಂಬ ಕೇಳ್ಕೊಂಡ್ರು ಕಳಿಸಿ ಮನೆಗೆ ಅಂತ. ಅವರು ಅಂದರೆ ಟೈಮು ಎಲ್ಲ ಇರುತ್ತಲ್ವ, ಸೊ ಹಾಗಾಗಿ ಕಳ್ಸೋಕ್ಕಾಗಲ್ಲ ಈಗ, ಆಮೇಲೆ ಯಾವಾಗಾದರೂ ಅಂತ ಅಂದರು. ಇನ್ನೇನು ಪಿತೃಪಕ್ಷ ಅಂತ ಸ್ಟಾರ್ಟ್ ಆದಮೇಲಂತೂ ಕಳ್ಸಂಗೆ ಇಲ್ಲ, ಸುಮಾರು ದಿನ ಇದೆ, ಅದೇನೋ ಇಪ್ಪತ್ತೊಂದನೇ ತಾರೀಕು ತನಕ. ಅದಕ್ಕೆ ಆಮೇಲೆ ಎಲ್ಲರಿಗೂ ಮಿಡ್ ಟರ್ಮ್ ಎಕ್ಸಾಮ್ ಬೇರೆ ಸ್ಟಾರ್ಟು ನೋಡಿ. ಸೆಕೆಂಡ್ ಪ್ರೆಗ್ನೆನ್ಸಿಲಿ ಒಂದು ದೊಡ್ಡ ಮೇಜರ್ ಪ್ರಾಬ್ಲಮ್ ಏನಂತಂದರೆ ಫಸ್ಟ್ ಬೇಬಿ ಸ್ಕೂಲ್ಗೆ ಹೋಗ್ತಾ ಇರುತ್ತಲ್ಲ, ಅದೇ ಮೇಜರ್ ಪ್ರಾಬ್ಲಮ್, ಏನು ಮಾಡೋಕ್ಕಾಗಲ್ಲ.
ಅಣ್ಣಂಗೊಂದು ಪಪ್ಪಿ ಕೊಡು. ಬಾಯ್ ಮಾಡು.
ನಾವು ಎಲ್ಲ ಹೊರಟ್ವಿ ಸರಿ ಅಂತ ಹೇಳಿ.
ಬಾಯ್ ಅಣ್ಣ, ಬಾಯ್ ಅಣ್ಣ, ಬಾಯ್ ಬಾಯ್ ಮಾಮ.
ಅಲ್ಲಿಂದ ಬಂದ ತಕ್ಷಣ ಇನ್ನೊಂದು ಟ್ವಿಸ್ಟ್ ಏನು ಅಂತಂದರೆ ಮನೆಗೆ ಹೋಗಲಿಲ್ಲ ನಾನು. ಆಮೇಲೆ ಏನಾಯಿತು ಅಂತಂದರೆ ಸಂಜೆ ಆಗೋಯ್ತು, ಕತ್ಲಾಗೋಯ್ತು. ನಮ್ಮಮ್ಮ ಕತ್ಲೆಯಲ್ಲಿ ಕಳ್ಸಲ್ಲ, ಬೇಡ ಇವಾಗ ಹೋಗೋದು, ಮಳೆ ಬೇರೆ ಬರಂಗಾಗ್ಬಿಡ್ತು, ಮಗು ಇಟ್ಕೊಂಡು ಹೆಂಗೆ ಹೋಗ್ತೀಯಾ, ನಾಳೆ ಬೆಳಗ್ಗೆ ಹೋಗ್ಬಿಡು, ಹೆಂಗೋ ನಾಳೆನೂ ರಜೆ ಇತ್ತು ನಮಗೆ ಸ್ಯಾಟರ್ಡೆ ಸಂಡೇ, ಕೇಳು ನಿಮ್ಮ ಮನೆಯವ್ರಿಗೆ ಅಂತ. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ, ಅಯ್ಯೋ ನೀನು ದಿನ ಅಲ್ಲಿ ಇಲ್ಲಿ ಓಡಾಡೋದೇ ಆಗೋಗಿದೆ, ನಿನ್ನೆಯಿಂದ ಐಟಮ್ ಶಿಫ್ಟ್ ಮಾಡಿ ಅದು ಇದು ಮಾಡಿ ಟಯರ್ಡ್ ಆಗಿರ್ತೀಯ, ಇಮಿಡಿಯೇಟಾಗಿ ಏನು ಬರೋ ಅವಶ್ಯಕತೆ ಇಲ್ಲ, ನೀನು ಆರಾಮಾಗಿ ಇದ್ಬಿಟ್ಟು ಬೆಳಗ್ಗೆ ಬಾ ಅಂದರು. ಇನ್ನು ಅಮ್ಮ ಪಾಪ ಸಾಂಬಾರು ಪುಡಿಗೆ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಮೂರು ದಿನದಿಂದ ಬಿಸಿಲು ಕಾಯೋದು, ಅದನ್ನ ಬಿಸಿ ಮಾಡೋದು, ರೆಡಿ ಮಾಡಿ ಇಟ್ಕೊಳ್ಳೋದು, ಮತ್ತೆ ಬಿಸಿಲು ಹೋಗ್ಬಿಡುತ್ತೆ. ಹೆಂಗಿತ್ತು ಅಂತಂದರೆ ಆ ವಾರ ಪೂರ್ತಿ ಬಿಸಿಲೇ ಇರಲಿಲ್ಲ. ಸೊ ಅವತ್ತು ಸ್ವಲ್ಪ ಏನೋ ಬಿಸಿ ಇತ್ತು. ಆಮೇಲೆ ಅಮ್ಮನೂ ಸ್ವಲ್ಪ ಎಲ್ಲ ಎಣ್ಣೆಲೆಲ್ಲ ಹುರಿದ್ಬಿಟ್ಟು, ಎಣ್ಣೆ ಅಂತೀನಿ ಹಂಗೆ ಎಲ್ಲ ಫ್ರೈ ಮಾಡಿ ಎಲ್ಲ ಬಿಸಿ ಇಟ್ಟಿದ್ರು. ಸರಿ ಅಮ್ಮ ಹೋಗಿ ಎಲ್ಲಿ ಅದೆಲ್ಲ ಇದು ಮಾಡ್ತಾರೆ ಅಂತ ಹೇಳಿ ನಾನೇ ಗಾಡಿಯಲ್ಲಿ ಹೋಗಿ ಮಿಲ್ಗೆ ಹಾಕ್ಸ್ಕೊಂಡು ಸಾಂಬಾರು ಪುಡಿ ಮಾಡಿಕೊಟ್ಬಿಟ್ಟು, ನನಗೂ ಸು ಕಂಪ್ಲೀಟ್ ಸಾಂಬಾರು ಪುಡಿ ಇರಲಿಲ್ಲ, ಇಸ್ ಈಸ್ಕೊಂಡು ನಾನು ಮದುವೆ ಆದಾಗಿಂದ ನಮ್ಮ ಅಮ್ಮನೇ ಸಾಂಬಾರು ಪುಡಿ ಮಾಡಿಕೊಡೋದು, ನಾನಂತೂ ಸಾಂಬಾರು ಪುಡಿ ಮಾಡೇ ಇಲ್ಲ. ತೊಗೊಂಡು ಹೊರಟೆ. ಇನ್ನು ಅಮ್ಮ ಬೋಂಡ ಎಲ್ಲ ಮಾಡಿದ್ರು. ಹೋಗ್ಬೇಕಾದ್ರೆ ಚಿತ್ರಾನ್ನ, ಬೋಂಡ, ಚಿತ್ರಾನ್ನ ಗೊಜ್ಜು, ಆಮೇಲೆ ನುಗ್ಗೆಕಾಯಿ ಸಾಂಬಾರು ಎಲ್ಲ ಮಾಡಿ ರೆಡಿ ಮಾಡಿ ಕೊಟ್ಟರು. ನೀನು ಹೋಗಿ ಮನೆ ಶಿಫ್ಟಿಂಗ್ ಅದು ಇದು ಅಂತ ಅಡುಗೆ ಮಾಡೋಕ್ಕಾಗಲ್ಲ, ಇದನ್ನೇ ಊಟ ಮಾಡ್ಕೊಂಡಿರಿ ಅಂತ ಎಲ್ಲ ರೆಡಿ ಮಾಡಿ ಕೊಟ್ಟರು. ನಾಳೆ ಸ್ಕೂಲ್ಗೂ ಚಿತ್ರಾನ್ನದ ಗೊಜ್ಜು ಒಂದು ಬಾಕ್ಸ್ ಫುಲ್ಲು ಮಾಡಿಕೊಟ್ರು. ಅದಕ್ಕೆ ಅನ್ನ ಮಾಡ್ಕೊಂಬಿಡು, ಅವತ್ತಿಗೂ ನಿನಗೆ ಮಿಸ್ ಆಗುತ್ತೆ ಅಂತೇಳಿ. ಸೊ ಎಲ್ಲ ತೊಗೊಂಡು ಹೊರಡ್ತಾ ಇದ್ದೀನಿ.
ಟೈಮ್ ಆಯಿತು. ನನ್ನ ಮಗಳು ಪಾಪ ಇವತ್ತು ಒಬ್ಬಳೆ ಸ್ಕೂಲಿಗೆ ಹೋಗಿ ಬಂದಿದ್ದಾಳೆ, ಕಾಯ್ತಾ ಇದ್ದಾರೆ. ನಾನು ಹೋಗ್ತೀನಿ. ಬಂದಿದ್ದಾಯಿತು, ಇದ್ದಿದ್ದು ಆಯಿತು, ಒಂದು ಸಣ್ಣ ಕೆಲಸ ಆಯಿತು, ಅದಕ್ಕೋಸ್ಕರ ಇಲ್ಲಿವರೆಗೂ ಇದ್ದು ಇವಾಗ ಸ್ವಲ್ಪ ಹೊತ್ತು ಒಂದು ಜಸ್ಟ್ ಹಾಫ್ ಆನ್ ಅವರಲ್ಲಿ ರೆಡಿಯಾಗಿ ಬರ್ತೀನಿ. ಪ್ರೀತಮ್ ರೆಡಿ. ಎಲ್ಲಿದ್ದಾನೆ ಪ್ರೀತಮ್?
ಇಲ್ಲ.
ಎಲ್ಲಿದ್ಯಾ? ಅರೆ, ನನ್ನ ಹಿಂದೆ ಇದೆಯಾ? ಕಾಣಿಸ್ಲಿಲ್ಲ ನೀನು ನನಗೆ. ಹ್ಞೂ, ಸೊ ಮನೆಗೆ ಹೊರಡಬೇಕು. ಮನೆಯೆಲ್ಲ ನೋಡಿದ್ದೀರಲ್ಲ ಯಾವ ಪರಿಸ್ಥಿತಿಲಿದೆ, ಹಂಗಂಗೆ ಬಿಟ್ಟು ಬಂದಿದ್ದೀನಿ. ಇವಾಗ ಹೋಗಿ ಇನ್ನು ಜೋಡ್ಸೋ ಕೆಲಸ ಮಾಡ್ಕೋಬೇಕು ನಾನು. ಸೊ ಇದು ಒಂದು ಎರಡು ದಿನ ಆಗುತ್ತೋ ಮೂರು ದಿನ ಆಗುತ್ತೋ ಗೊತ್ತಿಲ್ಲ. ಒಂದು ಮಟ್ಟಕ್ಕೆ ಸೆಟ್ ಆದರೆ ಆಮೇಲೆ ನೀಟಾಗಿ ಸೆಟ್ ಆಗಿಬಿಡುತ್ತೆ. ನೋಡೋಣ, ಅಷ್ಟನ್ನಾದರೂ ಮಾಡ್ಕೊತೀನಿ ಹೋಗಿ ಪಟ್ಟ ಅಂತ. ಯಾಕೆಂತಂದರೆ ಶನಿವಾರ ಭಾನುವಾರ ಟೈಮ್ ಇದೆ, ಮತ್ತು ಸ್ಕೂಲ್ ಸ್ಟಾರ್ಟ್ ಆಗೋಷ್ಟ್ರೊಳಗೆ ಒಂದು ಮಟ್ಟಕ್ಕೆ ಬಂದರೆ ಆಮೇಲೆ ನನಗೆ ಹೆಂಗೋ ಸರಿ ಹೋಗ್ಬಿಡುತ್ತೆ. ಅಮ್ಮ ಬೋಂಡ ಮಾಡ್ತಾಯಿದ್ರು.
ನಮ್ಮಮ್ಮ ಎಷ್ಟು ಪರ್ಫೆಕ್ಟ್ ಪ್ಲಾನರ್ ಅಂತ ಅಂದರೆ ನಿಜವಾಗ್ಲೂ ನಾನು ಇನ್ನೂ ಕಲಿಯೋದಿದೆ. ನಾನು ಹೊರಡ್ತೀನಿ ಅಂದ ತಕ್ಷಣ ಆಲ್ರೆಡಿ ಬೋಂಡ ರೆಡಿ, ಬೋಂಡ ಜೊತೆಗೆ ಟೀ ರೆಡಿ, ಇನ್ನು ಕಾರ್ ಬುಕ್ ಮಾಡಿದ್ರೆ ಕಾರ್ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನನ್ನ ಬ್ಯಾಗಿಗೆ ಏನೇನು ಪ್ಯಾಕ್ ಮಾಡಬೇಕು ಎಲ್ಲ ಪ್ಯಾಕ್ ಮಾಡಿ ಒಂದು ಕಡೆ ಇಟ್ಬಿಟ್ಟಿರ್ತಾರೆ. ಇಲ್ಲಾಂದರೆ ಒಂದಲ್ಲ ಒಂದು ಮರ್ತ್ಬಿಟ್ಟು ಹೊರಟೋಗ್ತಾರೆ ಇವರು ಅಂತ ಹೇಳಿ. ಸೊ ಹಿಂಗೆ ನನಗೆ ಯಾವತ್ತೂ ತಡ ಆಗಬಾರ್ದು ಮತ್ತು ಲೇಟ್ ಆಗಬಾರ್ದು ಆ ಥರ. ನಾವಂದರೆ ಸ್ವಲ್ಪ ಹಿಂಗೆ ಹಿಂಗೆ ಮಾಡ್ತಾನೆ ಇರ್ತೀವಿ. ನಮ್ಮಮ್ಮ ಹಂಗಲ್ಲ, ಅಷ್ಟು ಪರ್ಫೆಕ್ಟ್ ಪ್ಲಾನರು. ಪಕ್ಕ ಇದಿದು ಆಗಬೇಕು, ಇದಿದ್ದು ಕೊಡಬೇಕು, ಹಿಂಗೆ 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 ಎಲ್ಲ ಪ್ಲ್ಯಾನ್ ಮಾಡಿ ರೆಡಿ ಮಾಡಿ ಕಳಿಸ್ಬಿಡ್ತಾರೆ. ಇನ್ನು ಹೊರಟ್ವಿ. ಮಳೆ ಅಂತೂ ಹೊರಟ ತಕ್ಷಣ ಮಳೆ ಸ್ಟಾರ್ಟ್ ಆಯಿತು. ಸರಿ ಅಂತ ಹೇಳ್ಬಿಟ್ಟು ಇನ್ನೊಂದು ಅರ್ಧ ಗಂಟೆ ವೆಯ್ಟ್ ಮಾಡಿದ್ವಿ, ಮತ್ತೆ ಹೊರಟ್ವಿ. ಓಕೆ, ಇನ್ನು ಇರಂದ್ರೆ ಮನೇಲೆಲ್ಲ ಸುಮ್ಮನೆ ಸಾಮಾನೆಲ್ಲ ಚಲಾಪಿಲಿ ಮಾಡ್ಕೊಂಡು ಕೂತಿರ್ತಾರೆ.
ಪ್ರೀತಮ್, ಇಲ್ಲೋಡು, ಅಮ್ಮ ಜೊತೆ ಇಲ್ಲೇ ಇರ್ತೀಯಾ?
ಇನ್ನು ದಿನ ದಿನ ತಳ್ಕೊಂಡು ಹೋಗ್ತಾ ಇರುತ್ತೆ. ಇನ್ನೂ ಶಿಫ್ಟಿಂಗ್ ಆಗೇ ಇದ್ದಿದ್ದಿಲ್ಲ, ಪಾಪ ಅವ್ರು ಮಾಡ್ತಾನೆ ಇದ್ರು.
ಇಲ್ಲಿ ಬಾಯ್ ಮಾಡು, ನಾನು ಹೋಗ್ತೀನಿ. ಬಾಯ್ ಮಾಡು.
ಬಾಯ್ ಮಮ್ಮಿ.
ಸರಿ ನಾನು ಹೊರಟ್ಬಿಡ್ತೀನಿ ಅಂತ ಹೇಳಿ ಹೊರಟೆ.
ಬಾಯ್, ನಾನು ಮನೆಗೆ ಹೋಗ್ತೀನಿ. ಅಮ್ಮು ಒಂದೇ ಐತಲ್ಲ, ನಾನು ಮನೆಗೆ ಹೋಗ್ತೀನಿ, ನೀ ಅಮ್ಮ ಜೊತೆನೇ ಇರು, ನಾನು ಮತ್ತೆ ಬರಲ್ಲ.
ಹಾ. ಓಕೆ.
ಬಾಯ್.
ಬಾಯ್.
ಇರ್ತೀಯ ಅಮ್ಮ ಜೊತೆ?
ಓಕೆ.
ಹೋಗು.
ಅಮ್ಮ, ಅಮ್ಮನ
ಹಾಂ ಬರಲ್ಲ ನಾನು.
ಅಮ್ಮ ಬೇಕು.
ಅಮ್ಮ ಬೇಕಾ? ಹೋಗು ಅಮ್ಮ ಜೊತೆ ಇರೋ. ನೋಡ್ದೇನಮ್ಮ,
ಮಮ್ಮಿ. ಮಮ್ಮಿ.
ಶೂ ಹಾಕಕ್ ಬರುತ್ತಾ ಪ್ರೀತಮ್? ಶೂ ಹಾಕಂತೀಯಾ? ಇಲ್ಲೇ ಇರ್ತೀನಿ ಅಂದೆ ಅಮ್ಮನ ಜೊತೆ.
ಅಮ್ಮನ
ಹಾ, ಶೂ ಹಾಕೊಂತ ಇದೆಯಾ ಬೈರಾ?
ಸ್ಕೂಲು ಸ್ಕೂಲ್ ಹೋಗ್ಬಾರ್ದ?
ಬಾಯ್. ಇನ್ನು ಮುಂದಕ್ಕೆ ನಿಲ್ಸ್ಬೇಕಮ್ಮ ಗಾಡಿ.
ಬಾಯ್ ಬಾಯ್.
ಚಿತ್ರಾನ್ನ ಕೊಟ್ಟಿದ್ದೀನಿ ಕಳ್ಸಿರೋದು.
ಹಾ ಹಾ
ಫಸ್ಟ್ ಅವ್ರಿಬ್ರಿಗೂ ಒಂಚೂರು ಕೊಡು ಬೋಂಡನು ಚಿತ್ರಾನ್ನ.
ಬಾಯ್ ಮಮ್ಮಿ. ಮಮ್ಮಿ ಪಪ್ಪಿ.
ಬಾ ಹೋಗೋಣ. ಹಾಗೆ ಹಾ, ಆಟೋ ಬಂತು. ಹ್ಮ್, ಬಾಯ್, ಬರ್ತೀನಿ, ಹುಷಾರು. Sir one one four three four three.
ಮನೆಗೆ ಹೋದ್ಮೇಲೆ ಫೋನ್ ಮಾಡಿ.
ಹಾ
ಅದಿಂದೆ ಚೀಲ ಅದೊಂದು ಯಾಕೋ ಲೊಕೇಶನ್ ಅಲ್ಲಿ ಬರಕ್ಕೆ.
ಹಾ ಹಾ ಸರಿ ಅಮ್ಮ, ಬರ್ತೀನಿ. ಬಾಯ್ ಬಾಯ್ ಮಾಡ್ದೆ ಅಮ್ಮಂಗೆ. ಹ್ಮ್.
ಇನ್ನು ಅಮ್ಮನಿಗೆ ಬಾಯ್ ಮಾಡಿ ಆ ತುಳಸಿ ಗಿಡ ಸ್ವಲ್ಪ ಹಾಳಾಯಿತು ಅಂತ ಹೇಳಿದ್ನಲ್ಲ, ಅದಕ್ಕೆ ಇನ್ನೊಂದು ದೊಡ್ಡ ತುಳಸಿ ಗಿಡನೇ ಕೊಟ್ಟು ಕಳಿಸಿದ್ರು. ಆದರೆ ನೋಡಿದ್ರೆ ಮನೆ ಒಳಗೆ ಅದು ನಾನಿನ್ನೂ ತೊಗೊಂಡು ಬಂದಿರಲಿಲ್ಲ, ಅಂದರೆ ಟೆರೆಸ್ ಮೇಲೆ ಇಟ್ಬಿಟ್ಟಿದ್ವಲ್ಲ, ಸರಿ ಲಾಸ್ಟಲ್ಲಿ ತೊಗೊಂಡೋಗೋಣ ಅಂತ ಹೇಳಿ ಎಲ್ಲ ಇಟ್ಟಿದ್ವಿ. ನಮ್ಮ ಮನೆಯವ್ರು ಹೇಳಿದ್ರು, ಇಲ್ಲ ತುಳಸಿ ಗಿಡ ತುಂಬ ಚೆನ್ನಾಗಿ ಬಂದಿದೆ, ಹಾಳಾಗಿಲ್ಲ ಈ ಸರಿ ಅಂತ ಹೇಳಿ ಅದನ್ನು ತಂದಿದ್ರಂತೆ. ಓಕೆ ಇರಲಿ ಬಿಡು, ಎರಡು ಗಿಡ ಆದ್ರೇನಂತೆ, ಡೈಲಿ ಒಂದು ಎಲೆ ತಿನ್ನೋಕ್ಕಾಗತ್ತೆ ಮಕ್ಕಳಿಗೆ ಅಂತ ಹೇಳಿ ಅದನ್ನು ತೊಗೊಂಡು ತೊಗೊಂಡು ಹೊರಟ್ಬಿಟ್ಟೆ. ಆಮೇಲೆ ಮನೆಗೆ ಹೋದ್ಮೇಲೆ ನೋಡಿದೆ ಆ ತುಳಸಿ ಗಿಡ ತುಂಬ ಚೆನ್ನಾಗಿ ಬಂದಿತ್ತು. ಸರಿ ಅಂತ ಹೇಳಿ ನಮ್ಮ ಮನೆಯವ್ರು ಯಾಕೆ ತರಕ್ಕೋದೆ, ಅದು ಚೆನ್ನಾಗಿ ಬಂದಿತ್ತು ಅಂತಂದ್ರೆ ಇರಲಿ ಬಿಡಿ ಆಯಿತು ಏನು ಮಾಡೋದು ಅಂತ ಹೇಳಿ ಅದನ್ನು ತಗೊಂಡು ಹೋದ್ವಿ. ಇದಂತೂ ಸಖತ್ತಾಗಿತ್ತು. ಆಮೇಲೆ ಆ ತುಳಸಿ ಗಿಡನೂ ಅಷ್ಟೇ, ಈ ಸರಿ ಬಿಸಿಲಿಗೆ ಇಟ್ಟಿದ್ವಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಅಪಾರ್ಟ್ಮೆಂಟಲ್ಲಿ ಬಿಸಿಲು ಬರ್ತಿರ್ಲಿಲ್ಲ, ಮೇನ್ ಮೇಜರ್ ಪ್ರಾಬ್ಲಮ್ಮೇ ಅದರಿಂದ ನನ್ನ ಮನೇಲಿ ತುಳಸಿ ಗಿಡ ಬರ್ತಾ ಇರಲಿಲ್ಲ. ಆಮೇಲೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ವೈಟ್ ಪಾಟು ತುಳಸಿ ಗಿಡ ಬಂದಿದೆ. ಇನ್ನು ನಾವು ಬಂದ್ವಿ, ಮನೆ ತೋರಿಸ್ತೀನಿ ಏನಾಗಿದೆ ಅಂತ ಹೇಳಿ. ಅಲ್ಲಿಗೆ ಬಂದ ತಕ್ಷಣ ನನಗೆ ಹೆಂಗೆ ಬಂತು ಎನರ್ಜಿ ಅಂತ ಗೊತ್ತಿಲ್ಲ, ನಂಗೆ ಇದನ್ನೆಲ್ಲ ನೋಡಿಬಿಟ್ರೆ ಆಗೋದೇ ಇಲ್ಲ. ಪಟ್ಟಂತ ಎಲ್ಲ ಕ್ಲೋಸ್ ಮಾಡಿ ಎಲ್ಲ ಐಟಮ್ ಎಷ್ಟು ಸಾಧ್ಯನೋ ಅಷ್ಟನ್ನೆಲ್ಲ ಒಂದು ಜಾಗಕ್ಕೆ ಎತ್ತಿಡೋಕೆ ಟ್ರೈ ಮಾಡಿದೆ. ಮಳೆ ಸಿಕ್ಕಾಪಟ್ಟೆ ಜೋರಾಯಿತು. ಇವತ್ತಿನ vlog ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆಯ ಫ್ರೆಶ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ತುಂಬ ಜನ ನಂಗೆ ತುಂಬ ಸಪೋರ್ಟ್ ಮಾಡಿದ್ರಿ ಹೊಸ ಮನೆಗೆ ಬಂದಿರೋ ವಿಡಿಯೋಗೆ. ನನ್ನಷ್ಟೇ ನೀವು ಖುಷಿ ಪಟ್ಟಿದ್ದೀರಾ. Thank you so much. ನನ್ನಲ್ಲಿ ನೀವು, ನಿಮ್ಮಲ್ಲಿ ನಾನು. Take care, bye.